ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಯಾರೇ ಪಿ ಡಿ ಒಗಳು ಬಂದರೂ ಕೂಡ ಅಲ್ಲಿ ಭಾಳ ಅಕ್ರಮ ನಡೀತಾ ಇರ್ತದೆ. ಯಾವುದು ಕೂಡ ಇವತ್ತು ಸ್ವಚ್ಛತೆ ಇಲ್ಲ. ಇವತ್ತು ಚರಂಡಿಗಳಾಗಲಿ ಅಥವಾ ಒಂದು ಎನ್ ಆರ್ ಜಿ ಕಾಮಗಾರಿಗಳಾಗಲಿ ಅಥವಾ ಬಿಲ್ಡಿಂಗು ಶಿಥಿಲ, ಇವತ್ತೇನು ಗ್ರಾಮ ಪಂಚಾಯತಿ ಕಟ್ಟಡ ಶಿಥಿಲ ಆಗಿದೆ, ಇದುವರೆಗೂ ಕೂಡ ಬೇರೆ ಕಡೆ ಹೋಗಿ ಅವ್ರು ಇದು ಮಾಡೋದಕ್ಕಿಲ್ಲ. ಬೇರೆ ಕಡೆ ಏನು ಪಂಚಾಯತಿ ಅನುದಾನನ ಅಲ್ಲಿ ಉಪಯೋಗಿಸಿ ಅದಕ್ಕೆ ಬಣ್ಣ ಸುಣ್ಣ ಎಲ್ಲ ಬಳಿದು ಯಾವುದು ಸಮುದಾಯ ಭವನಕ್ಕೆ, ಏನು ಸ್ಕೂಲ್ ಆವರಣದಲ್ಲಿರುವಂಥ ಸಮುದಾಯ ಭವನಕ್ಕೆ, ಇದುವರೆಗೂ ಆ ಸಮುದಾಯ ಭವನಕ್ಕೆ ಅವರು ಶಿಫ್ಟ್ ಮಾಡಿಲ್ಲ. ಅಲ್ಲಿಂದ ಶಿಫ್ಟ್ ಮಾಡ್ದಿರ ಇಲ್ಲೇ ಎಲ್ಲ ಶಿಥಿಲ ಆಗಿ ಬಿದ್ದು ತಲೆ ಮೇಲೆ ಬೀಳ್ತಾ ಇದೆ, ಎಲ್ಲ ಸಿಮೆಂಟು ಎಲ್ಲ ಕಂಬಿ ಎಲ್ಲ ಅಂಥ ಕಟ್ಟಡದಲ್ಲೇ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇಲ್ಲ. ಇದೆಲ್ಲ ಜವಾಬ್ದಾರಿ ಕೂಡ ಮಾನ್ಯ ಪಿ ಡಿ ಒ ಜಗದೀಶ್ ಅವರು ಇದಕ್ಕೆ ಸಂಪೂರ್ಣ ಹೊಣೆ ಹೊತ್ಕೊಬೇಕಾಗ್ತದೆ. ಮುಂದೆ ಏನಾದರೂ ಅನಾಹುತಗಳಾದರೆ ಆ ಪಂಚಾಯತಿನಲ್ಲಿ ಅವರೇ ಕಾರಣ ಆಗ್ತಾರೆ. ಅದ್ರ ಜೊತೆಗೆ ಏನಿವತ್ತು ಅಲ್ಲಿ ಏನು ಚರಂಡಿಗಳಿದ್ದಾವೆ, ಚರಂಡಿ ಏನು ಕ್ಲೀನ್ ಮಾಡಿಲ್ಲ. ಮತ್ತು ಇವತ್ತು ಈ ಆ ಸೊಳ್ಳೆ ಕಾಟದಿಂದ ಇವತ್ತು ಸಾಂಕ್ರಾಮಿಕ ರೋಗ ಹರಡ್ತದೆ. ಆ ಸೊಳ್ಳೆಗೆ ಏನಾದರೂ ಡಿ ಟಿ ಪೌಡ್ರ್ ಹಾಕೋದಾಗಲಿ, ಬ್ಲೀಚಿಂಗ್ ಪೌಡ್ರ್ ಹಾಕೋದಾಗಲಿ ಯಾವುದೂ ಕೂಡ ಇವರು ಕಾರ್ಯವಹಿಸೋದಿಲ್ಲ. ಆದರೆ ಬಿಲ್ಗಳು ಮಾತ್ರ ಎಲ್ಲ ಆಗ್ತಾ ಇರ್ತದೆ. ಸಂಪೂರ್ಣವಾಗಿ ಇದು ಮಾನ್ಯ ಸಿ ಒ ಅವರು ಸಂಪೂರ್ಣವಾಗಿ ಮತ್ತು ಇ ಒ ಅವರು ಸಂಪೂರ್ಣವಾಗಿ ಇದು ಪರಿಶೀಲನೆ ಮಾಡಬೇಕು ಗ್ರಾಮ ಪಂಚಾಯತಿನ. ಅದರಲ್ಲಿ ಎಷ್ಟು ಲೋಪದೋಷ ಇದೆ, ಎಷ್ಟು ಹಗರಣ ಇದೆ ಅಂತ ತಮಗೆ ಗೊತ್ತಾಗ್ತದೆ. ಭಾಳ ಹಗರಣಗಳಾಗಿದ್ದಾವೆ ಆ ಪಂಚಾಯತಿನಲ್ಲಿ. ಆದ್ದರಿಂದ ತಾವು ಇದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ನ್ಯಾಯ ಕೊಡಿಸ್ಬೇಕು, ಗ್ರಾಮ ಪಂಚಾಯತಿನ ಸುಭದ್ರವಾಗಿ ಮಾಡಬೇಕು, ಮತ್ತು ಚರಂಡಿಗಳು ಕ್ಲೀನ್ ಆಗಬೇಕು, ಸೊಳ್ಳೆ ಕಾಟ ತಪ್ಪಿಸ್ಬೇಕು ಅಂಥೇಳಿ ಇವತ್ತು ಮಾನ್ಯ ಸಿ ಒ ಅವರಿಗೆ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.